ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ತೃತೀಯ ಚಿಕಿತ್ಸೆ ನೀಡುವ ಜಿಲ್ಲಾಸ್ಪತ್ರೆಯವರೆಗೂ ಕರ್ತವ್ಯ ನಿರ್ವಹಿಸುತ್ತಿದ್ದು, ಸಾರ್ವಜನಿಕರಿಗೆ ದಿನದ 24 ಗಂಟೆಯು ರಜಾ ದಿನಗಳಲ್ಲೂ ಹಬ್ಬ ಹರಿದಿನಗಳೆನ್ನದೆ ಆ ದಿನ ರಜೆಯಲ್ಲಿರುವ ಸಿಬ್ಬಂದಿಗಳ ಕರ್ತವ್ಯವನ್ನು ಕೂಡ ನಿಭಾಯಿಸುತ್ತಾ ರೋಗಿಗಳಿಗೆ ಅಗತ್ಯ ಸೇವೆಗಳಲ್ಲಿ ವ್ಯತ್ಯಯವಾಗದಂತೆ ಚಿಕಿತ್ಸೆ ನೀಡುತ್ತೇವೆ. ಅಲ್ಲದೆ.
ಸರ್, ಬಂದು ಅವರ ಬೇಡಿಕೆಗಳನ್ನ ಕೇಳಿದ್ದೀರಾ?
ಈಗ ನಾನು ಅವ್ರಿಗೆ ಹೇಳಿದ್ದೀನಿ, ಮೊನ್ನೆನೂ ಕೂಡ ಅದನ್ನೇ ಹೇಳಿದ್ದೆ ನಾನು. 10ನೇ ತಾರೀಕು, ಯಾಕಂದರೆ ನಾವು ಇದೆಲ್ಲ ಸ್ವಲ್ಪ ವಿಚಾರಣೆ ಮಾಡಬೇಕಾಗ್ತದೆ ಮತ್ತು ಈಗ ಬಡ್ಜೆಟ್ ಇರೋದ್ರಿಂದ CM ಅವರು, MD ಅವರೆಲ್ಲ ಅದರಲ್ಲಿ ಬ್ಯುಸಿ ಇದ್ದಾರೆ. ಸೊ ನಾವೆಲ್ಲ ಸ್ವಲ್ಪ ನಮ್ಮ ಇಲಾಖೆಯಲ್ಲಿ ಏನು ಸಾಧಕ ಬಾಧಕ, ಏನು ಮಾಡ್ಬೋದು, ಹೇಗೆ ಮಾಡ್ಬೋದು, ಯಾಕಂದರೆ ಒಂದು ಕಡೆ ಕಮ್ಮಿ, ಅವರಲ್ಲಿ ಸ್ವಲ್ಪ ಕಮ್ಮಿ ಇದೆ ಅಂತ ಖಂಡಿತವಾಗಿಯೂ ಅದ್ರ ಬಗ್ಗೆ ನಾವು ಅವ್ರು ಹೇಳೋದ್ರಲ್ಲಿ ಏನು ತಪ್ಪೇನಿಲ್ಲ, ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ಆದರೆ ಯಾಕಂದರೆ ಕೆಲವರೆಲ್ಲ 15 ವರ್ಷದಿಂದ ಕೆಲಸ ಮಾಡೋರು, 20 ವರ್ಷದಿಂದ ಕೆಲಸ ಮಾಡೋರು ಎಲ್ಲ ಇದ್ದಾರೆ. ಅದರಿಂದ ಮುಂದೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ನಾವು ಸ್ವಲ್ಪ ನಮ್ಮ ಇಲಾಖೆಯಲ್ಲಿ ಚರ್ಚೆ ಮಾಡಿ, ಆಮೇಲೆ ನಮ್ಮ ಮುಖ್ಯಮಂತ್ರಿ ಜೊತೆನೂ ಕೂಡ ಚರ್ಚೆ ಮಾಡಿ ಅದನ್ನು ಯಾವ ರೀತಿಯಾಗಿ ಇತ್ಯರ್ಥಪಡಿಸ್ಬೇಕು ಮತ್ತು ನಮ್ಮ ಕಡೆಯಿಂದ ಏನು ಮಾಡ್ಬೋದು ಅಂತ ಅವ್ರು ಪ್ರಪೋಸಲ್ ಕೊಡ್ತೀನಿ ಅಂತ ಹೇಳಿದ್ದೀನಿ. 10ನೇ ತಾರೀಕು ಅವ್ರನ್ನ ನಾನು ಕರೆಸ್ತೀನಿ ಅಂತ ಹೇಳಿದ್ದೀನಿ. ಕರೆಸಿದ ನಂತರ ಸಂಘದ ಜೊತೆ ಮಾತನಾಡಿ ನಾವು ಬೇರೆದೆಲ್ಲ ಸ್ವಲ್ಪ ಮಾಡಿಸ್ಕೊಟ್ಟಿದ್ದೀವಿ. ಟರ್ಮ್ ಇನ್ಶೂರೆನ್ಸು ಮತ್ತು ಅಪಘಾತ ಆದರೆ ಆ ಸನ್ನಿವೇಶದಲ್ಲಿ ಅವ್ರ ಕುಟುಂಬಕ್ಕೆ ಇನ್ಶೂರೆನ್ಸು ಮತ್ತು ಏನು ಈಗ ಟ್ರಾನ್ಸ್ಫರ್ದು ಅಂತ ಕೇಳಿದ್ದಾರೆ, ಅದನ್ನು ಕೂಡ ಮಾಡಿಸ್ಕೊಡ್ತೀವಿ. ಇದೆಲ್ಲ ಕೆಲವುದೆಲ್ಲ ಬೇರೆ ಬೇಡಿಕೆಗಳ ಬಗ್ಗೆ ನಾವು ಈಗಾಗಲೇ ಸ್ಪಂದಿಸಿದ್ದೀವಿ. ಅದು ಇದು ಮುಖ್ಯವಾದ ಬೇಡಿಕೆ ವೇತನ, ಸಮಾನ ವೇತನ ಅಂತ ಒಂದು, ಮತ್ತು ಅವ್ರಿಗೆ ಅದು ಹೆಚ್ಚು ಮಾಡಿಕೊಡ್ಬೇಕು. ಕಾಯಮಾತಿ ಅಂತೂ ಭಾಳ ಕಷ್ಟ ಇದೆ, ಅದು ನಾನು ಸುಮ್ಮನೆ ಹೇಳೋಕ್ಕಾಗೋದಿಲ್ಲ. ಅದು ಸರ್ಕಾರ ಮಟ್ಟದಲ್ಲಿ ಇದು ಒಬ್ರಿಗೆ ಬರೋದಿಲ್ಲ, ಎಲ್ಲ ಗುತ್ತಿಗೆ ನೌಕರರು ಕೂಡ ಅದರ ಅಡಿಯಲ್ಲಿ ಬಂದ್ಬಿಡ್ತಾರೆ. ಅದೇನು ಮಾಡಬೇಕು ಆಮೇಲೆ ನೋಡೋಣ. ಈ ಮೂಲವಾಗಿ ಅವರ ವೇತನದ ವಿಷಯ ಇದೆ, ಅದನ್ನು ನಾನು 10ನೇ ತಾರೀಕು ಮೇಲೆ 10ನೇ ತಾರೀಕು ಅವ್ರನ್ನ ಕರೆಸಿ ಅದನ್ನ ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ನಮ್ಮ ಕಡೆಯಿಂದ ಏನು ಮಾಡೋಕ್ಕಾಗ್ತದೆ ಅವ್ರಿಗೆ ತಿಳಿಸ್ತೀನಿ.
ಸರ್, ಈಗ ಸಾವಿರಾರು ಸಂಖ್ಯೆ
ಈಗಾಗಲೇ ಕೆಲವರಿಗೆಲ್ಲ ನೋಟಿಸ್ಗಳನ್ನು ಕೊಟ್ಟಿದ್ದಾರೆ ಅಂತ ಸರ್, ಕೆಲವರೆಲ್ಲ ನೋಟಿಸ್ ಕೊಟ್ಟಿದ್ದಾರೆ ವಾಪಸ್ ತಗೊಂಡು.
ಅದು ರೆಗ್ಯುಲರ್ ಪ್ರೊಸೀಜರ್ಸ್ ಇರ್ತದೆ. ಯಾಕಂದರೆ ಇವ್ರದ್ದೆಲ್ಲ ಸೇವೆಗಳು ನಮಗೆ ಅಗತ್ಯ. ಎಲ್ಲೆಲ್ಲಿ ಕ್ರಿಟಿಕಲ್ ಇದೆ, ICUಗಳು ಮತ್ತು ಕ್ರಿಟಿಕಲ್ ಏರಿಯಾಗಳು, ಅಲ್ಲಿ ನನ್ನ ನರ್ಸಿಂಗ್ ರಿಕ್ವೈರ್ಮೆಂಟ್ ಇರೋ ಕಡೆ ಅಲ್ಲಿ ಏನಾಗ್ತದೆ, ಅಲ್ಲಿ ಇಲ್ಲದೆ ಹೋದರೆ ನಮಗೂ ಕೂಡ ಸಮಸ್ಯೆ. ಅದರಿಂದ ಮತ್ತು ಯಾಕೆಂದರೆ ನಮ್ಮ ಇಲಾಖೆ ಇರುವಂಥದ್ದು ಏನು, ಅಂತಿಮವಾಗಿ ಇಲಾಖೆ ಇರುವಂಥದ್ದು ಜನರಿಗೆ ಆರೋಗ್ಯ ಸೇವೆ ನೀಡೋದಕ್ಕೋಸ್ಕರ ಇಲಾಖೆ ಇರೋದು. ಅದನ್ನು ನೀಡೋಕ್ಕಾಗದವ್ರೆ ಅದು ನಾರ್ಮಲ್ ಪ್ರೊಸೀಜರ್ ಪ್ರಕಾರ ಮಾಡ್ತಾರೆ. ಆದರೂ ಈಗ ಅವರು ಸ್ಟ್ರೈಕ್ ವಿಡ್ರಾ ಮಾಡ್ತಾ ಇರೋದ್ರಿಂದ ನಾನು ಅದನ್ನು ಕೂಡ ಸ್ಟಾಪ್ ಮಾಡಲಿಕ್ಕೆ ಹೇಳಿರ್ತೀನಿ. ನಾವೆಲ್ಲ ಮಾತುಕತೆ ಆದ ನಂತರ ಮತ್ತೆ ಮುಂದಿನ ತೀರ್ಮಾನಗಳು ಮಾಡ್ತೀವಿ.
ಪ್ರತಿಭಟನೆ ವಾಪಸ್ ತಗೊಳ್ಳೋದಕ್ಕೆ
ಸಮಾನ ವೇತನ ಎಷ್ಟು ಕೋಟಿ ಹೊರೆಯಾಗುವಂಥ ಸಾಧ್ಯತೆ ಇದೆ ಸರ್? ಎಷ್ಟು ಕೋಟಿ ಹೊರೆ ಆಗ್ಬೋದು ಸಮಾನ ವೇತನ ಈಗ ಮಾಡಿಲ್ಲ ಅಂದ್ರೆ?
ನೋಡಿ, ಅದೆಲ್ಲ ನಾನು ಈಗೆಲ್ಲ ಮಾತಾಡೋಕೆ ಹೋಗೋದಿಲ್ಲ ಡೀಟೇಲ್ ಆಗಿ.
ಸರ್, ಈಗ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದಾರಲ್ಲ, ತಾವು ಕೂಡ ಮನವಿ ಮಾಡಿದ್ದೀರಾ ಮೊಟಕುಗೊಳಿಸಿ ವಾಪಸ್ ಹೋಗಿ ಅಂತ, ಅದು ಒಪ್ಪಿಗೆ ನೀಡಿದಾರಾ ಸರ್?
ಹೌದು, ಅವರು ಅದು ಈಗ ಸಂಘದವರು ಅವ್ರಿಗೆ ಬಿಟ್ಟಿರುವಂಥ ತೀರ್ಮಾನ ಅದು.
ಯಾಕಂದ್ರೆ
ನಾನು ಅವ್ರಿಗೆ ಮನವಿ ಮಾಡಿದ್ದೀನಿ, ಬಹುತೇಕ ಅವ್ರು ಒಪ್ಕೊಳ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅವರು ಈಗ ಘೋಷಣೆ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಮತ್ತೆ ಈಗ.
ಆಯ್ತಾ?